ಅಂಕೋಲಾ ಶಿರೂರು ಗುಡ್ಡ ಕುಸಿತದಿಂದ ಮನೆ ಕಳೆದುಕೊಂಡು ನಿರ್ಗತಿಕರಾದ ಉಳವರೆ ಗ್ರಾಮದ ಐದು ಕುಟುಂಬಗಳಿಗೆ ಜಿಲ್ಲಾ ಹಾಲಕ್ಕಿ ಒಕ್ಕಲು ನೌಕರರ ಸಂಘವು 2,76,000 ರೂಪಾಯಿ ಆರ್ಥಿಕ ನೆರವನ್ನು ನೀಡುವ ಮೂಲಕ ಮಾನವೀಯತೆ ಮೆರೆದಿದೆ.
ಕುಂಭದ್ರೋಣ ಮಳೆಯ ಆರ್ಭಟಕ್ಕೆ ಅಂಕೋಲಾ ಶಿರೂರು ಗುಡ್ಡ ಕುಸಿದು ಗಂಗಾವಳಿ ನದಿಯ ಒಡಲು ಸೇರಿದ್ರಿಂದ ಉದ್ಭವಿಸಿದ ಪ್ರವಾಹದಿಂದ ನದಿಯ ಆಚೆಗಿನ ಉಳುವರೆ ಗ್ರಾಮವು ಕೊಚ್ಚಿ ಹೋಗಿತ್ತು. ಅದರಲ್ಲಿ ಐದು ಕುಟುಂಬಗಳು ತಮ್ಮ ಮನೆಗಳನ್ನು ಕೂಡ ಕಳೆದುಕೊಂಡು ನಿರ್ಗತಿಕವಾಗಿತ್ತು. ಈ ಕುಟುಂಬಗಳಿಗೆ ಸರ್ಕಾರದಿಂದ ಸಹಾಯ ನೆರವು ದೊರೆತಿದೆ. ಅಲ್ಲದೆ ಜನಪ್ರತಿನಿಧಿಗಳಿಂದಲೂ ನೆರವು ದೊರೆತಿದೆ. ಆದರೆ ಸಂಪೂರ್ಣ ಮನೆಯ ನಾಶವಾಗಿದ್ದರಿಂದ ಆ ಮನೆಗಳ ಪುನರ್ ನಿರ್ಮಾಣಕ್ಕೆ ಇನ್ನೂ ಆರ್ಥಿಕ ನೆರವಿನ ಅಗತ್ಯವಿತ್ತು. ಹಾಗಾಗಿ ಜಿಲ್ಲಾ ಹಾಲಕ್ಕಿ ಒಕ್ಕಲು ನೌಕರರ ಸಂಘವು ಹಾಲಕ್ಕಿ ನೌಕರರಿಂದ ಸಂಗ್ರಹಿಸಿದ 2.76 ಲಕ್ಷ ರೂಪಾಯಿಗಳಲ್ಲಿ ಪ್ರತಿ ಕುಟುಂಬಕ್ಕೆ ತಲಾ 50,000 ರೂಪಾಯಿಯಂತೆ ಆರ್ಥಿಕ ನೆರವು ನೀಡಲಾಯಿತು. ಉಳುವರೆ ಗ್ರಾಮಕ್ಕೆ ಭೇಟಿ ನೀಡಿದ ಸಂಘದ ಪ್ರಮುಖರು ಪ್ರವಾಹಕ್ಕೆ ಕೊಚ್ಚಿ ಹೋದ ಮನೆಗಳ ಕುರುಹುಗಳಿರುವ ಜಾಗದಲ್ಲಿಯೇ ಅವರವರ ಕುಟುಂಬದ ಫಲಾನುಭವಿಗಳಿಗೆ ಚೆಕ್ ರೂಪದಲ್ಲಿ ಆರ್ಥಿಕ ನೆರವು ನೀಡಿದರು. ಸಂಪೂರ್ಣ ಮನೆ ಕಳೆದುಕೊಂಡ ಮಂಜುನಾಥ್ ಹನುಮಂತಗೌಡ, ನೀಲಾ ಮುದ್ದುಗೌಡ, ದಾದಾ ತುಳಸಪ್ಪ ಗೌಡ, ಬೊಮ್ಮ ಅನಂತಗೌಡ, ಗಣಪತಿ ಬೊಮ್ಮ ಗೌಡರಿಗೆ ತಲಾ 50,000, ಭಾಗಶಃ ಮನೆಯನ್ನ ಕಳೆದುಕೊಂಡ ಗೋವಿಂದ ಕೃಷ್ಣ ಗೌಡರಿಗೆ 21,009 ರೂಪಾಯಿ ಹಾಗೂ ಪ್ರವಾಹ ಸಂದರ್ಭದಲ್ಲಿ ಮಕ್ಕಳನ್ನ ರಕ್ಷಣೆ ಮಾಡಿದ ಹೂವಗೌಡರಿಗೆ 5,000 ರೂಪಾಯಿಗಳ ಚೆಕ್ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ಜಂಗಾಗೌಡ ಅವರು, ಈ ವರ್ಷ ಶಿರೂರು ಗುಡ್ಡ ಕುಸಿತ ದುರ್ಘಟನೆ ಇಡೀ ದೇಶದ ಮಟ್ಟದಲ್ಲಿ ಗಮನ ಸೆಳೆದಿದ್ದು ಅಪಾರ ಸಂಖ್ಯೆಯಲ್ಲಿ ಆರ್ಥಿಕ ನಷ್ಟ ಅನುಭವಿಸಿದೆ. ಉಳುವರೆ ಗ್ರಾಮದಲ್ಲಿ ಹಾಲಕ್ಕಿ ಸಮಾಜದ ಕುಟುಂಬಗಳು ಹೆಚ್ಚಿನ ರೀತಿಯಲ್ಲಿ ಸಂತ್ರಸ್ತರಾಗಿದ್ದು ದುಃಖಕರ ಸಂಗತಿಯಾಗಿದೆ. ಸಣ್ಣಿಗೌಡರವರು ಪ್ರವಾಹದಲ್ಲಿ ಕೊಚ್ಚಿ ಹೋಗಿ ಮೃತರಾಗಿದ್ದಾರೆ. ಈ ಘಟನೆ ಕುರಿತಂತೆ ನಮ್ಮ ಹಾಲಕ್ಕಿ ನೌಕರರ ಸಂಘದಲ್ಲಿ ಚರ್ಚಿಸಲಾಗಿ ಎಲ್ಲರೂ ಕೈಜೋಡಿಸುವ ಮೂಲಕ ಸಹಾಯ ಮಾಡೋಣ ಎನ್ನುವ ಒಮ್ಮತದ ಅಭಿಪ್ರಾಯದ ಮೇರೆಗೆ 10 ದಿನಗಳ ಕಾಲಾವಕಾಶದಲ್ಲಿ ಸಂಗ್ರಹಿಸಿದ ಒಟ್ಟು ಮೊತ್ತವನ್ನು ಇಂದು ವಿತರಿಸಿದ್ದೇವೆ. ನಮ್ಮ ನೌಕರರ ಬಾಂಧವರು ನಮ್ಮ ಕರೆಗೆ ಸ್ವಯಂ ಪ್ರೇರಣೆಯಿಂದ ದೇಣಿಗೆ ನೀಡಿದ್ದು, ಕೆಳಸ್ತರದಲ್ಲಿರುವ ನಮ್ಮ ಜನಗಳ ಬಗ್ಗೆ ನೌಕರರು ಹೊಂದಿರುವ ಪ್ರೀತಿಯ ಬಗ್ಗೆ ನಮಗೆ ಅಭಿಮಾನ ಮೂಡುವಂತಾಗಿದೆ ಎಂದರು.
ಬಾಂಧವರ ಪರವಾಗಿ ನಿಮಗೆ ಇನ್ನೂ ದೇವರು ಅಂದರೆ ಆಯುಷ್ಯ ಆರೋಗ್ಯ ಕೊಡಲಿ ಮತ್ತು ಇನ್ನೂ ಎಂಥ ದುರ್ಘಟನೆಗಳು ನಮ್ಮ ಸಮಾಜದ ಬಂಧುಗಳಿದ್ದಲ್ಲಿ ಎಲ್ಲೇ ಆಗಿರ್ಬೋದು ಉತ್ತರ ಕನ್ನಡದಲ್ಲಿ ಇಂಥ ಘಟನೆಗಳು ಮರುಕಳಿಸದೇ ಇರಲಿ ಅಂತ ಹೇಳ್ತಾ ನಮ್ಮ ಸಂಘದ ಪರವಾಗಿ ನಿಮಗೆಲ್ಲ ಅಭಿನಯಿಸ್ತಾ ಇಲ್ಲಿ ಬಂದಂಥ ಎಲ್ಲರಿಗೂ ನಾನು ಅಭಿನಯಿಸ್ತಾ.
ಸಂಘದ ಗೌರವಾಧ್ಯಕ್ಷ ಡಾಕ್ಟರ್ ಶ್ರೀಧರಗೌಡ ಉಪ್ಪಿನ ಗಣಪತಿ ಮಾತನಾಡಿ, ಗುಡ್ಡ ಕುಸಿತದಿಂದ ಕುಮಟಾದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಸಂತ್ರಸ್ತರ ಕುಟುಂಬದ ಸದಸ್ಯರನ್ನ ಭೇಟಿಯಾಗಿ ಸಾಂತ್ವನ ಹೇಳಿದ್ದೇವೆ. ಸಂತ್ರಸ್ತರಲ್ಲಿ ಇಂದು ಕೆಲವರು ಬಾಡಿಗೆ ಮನೆಯಲ್ಲಿ ಮತ್ತೆ ಕೆಲವರು ನೆಂಟರ ಮನೆಯಲ್ಲಿ ದಿನ ದೂಡುತ್ತಿದ್ದಾರೆ. ಪ್ರಕೃತಿಯ ಕ್ರೌರ್ಯ ಈ ಕುಟುಂಬಗಳ ಬದುಕು ಮುರಾಬಟ್ಟೆಯಾಗಿಸಿದೆ. ಸಮಾಜ ಬಾಂಧವರ ಅಸಹಾಯಕ ಪರಿಸ್ಥಿತಿಯನ್ನು ತಿಳಿದು ಈ ಸಂತ್ರಸ್ತರಿಗೆ ಏನಾದರೂ ಸಹಾಯ ಮಾಡಲೇಬೇಕು ಎನ್ನುವ ಸದುದ್ದೇಶದಿಂದ ನಮ್ಮ ನೌಕರರ ಸಂಘ ನೌಕರರಲ್ಲಿ ಮನವಿ ಮಾಡಿದಾಗ ಸ್ಥಳೀಯ ಮಟ್ಟದಲ್ಲಿರುವ ನೌಕರರ ಜೊತೆಗೆ ನಮ್ಮ ಬದುಕು ಕಟ್ಟಿಕೊಳ್ಳಲು ರಾಜ್ಯದ ಮೂಲೆ ಮೂಲೆಯಲ್ಲಿರುವ ನೌಕರ ಬಾಂಧವರು ಆನ್ಲೈನ್ನಲ್ಲಿ ಸಂಘದ ಖಾತೆಗೆ ಹಣ ಜಮಾ ಮಾಡಿದ್ದಾರೆ. ಆದಷ್ಟು ಬೇಗ ಸರ್ಕಾರ ಮನೆ ಕಳೆದುಕೊಂಡವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸರ್ಕಾರದಿಂದ ಜಾಗ ನೀಡಿ ಮನೆ ಕಟ್ಟಿಸಿಕೊಡಬೇಕು ಎಂದು ಸರ್ಕಾರಕ್ಕೆ ವಿನಂತಿಸಿದರು.
ಪೂರ್ಣವಾಗಿ ಕಳೆದುಕೊಂಡ ಐದು ಕುಟುಂಬಗಳಿಗೆ ತಲಾ 50,000 ರೂಪಾಯಿ ಅಂತೆ. ಹಾಗೆ ಭಾಗಶಃ ತಮ್ಮ ಮನೆಯನ್ನು ಕಳ್ಕೊಂಡಂಥ ಒಂದು ಕುಟುಂಬಕ್ಕೆ 21,009 ರೂಪಾಯಿ ಹಾಗೂ ತಮ್ಮ ಜೀವದ ಹಂಗನ್ನು ತೊರೆದು ನಾಲ್ಕು ಮಕ್ಕಳನ್ನು ಕಾಪಾಡಿದಂಥ ಹೂವಾಗೌಡರವರಿಗೆ ಪ್ರೋತ್ಸಾಹದಾಯಕವಾಗಿ 5,000 ರೂಪಾಯಿಯನ್ನು ಇಡೀ ಒಂದು ನಮ್ಮ ನೌಕರ ಬಾಂಧವರು ಎಲ್ಲ ಸೇರಿ ಇವತ್ತು ವಿತರಣೆ ಮಾಡಿದ್ದೇವೆ. ಬಹುಶಃ ನೌಕರರು ಒಂದು ಕರೆಗೆ ಎಲ್ಲರೂ ಎಚ್ಚೆತ್ತು ಸ್ವಯಂ ಪ್ರೇರಣೆಯಿಂದ ತಮ್ಮ ಹಣವನ್ನು ನಮ್ಮ ಸಂಘದ ಖಾತೆಗೆ ಜಮಾ ಮಾಡೋದ್ರ ಮೂಲಕ, ತಾವಿವತ್ತಿಲ್ಲಿ ಬರೆದಿದ್ರೂ ಕೂಡ ತಮ್ಮದು ಒಂದು ಸೇವೆ ಇರಲಿ ಅನ್ನೋದ್ರ ಮೂಲಕ ಅವರ ಒಂದು ಸೇವೆನ ಒದಗಿಸಿದ್ದಾರೆ. ಒಟ್ಟು ನಮಗೆ ಕೇವಲ ಒಂದು 10 ದಿನಕ್ಕೆ ಒಟ್ಟು 2,76,009 ರೂಪಾಯಿ ಒಟ್ಟಾಗಿತ್ತು. ಅದರ ಸಂಪೂರ್ಣ ಮೊತ್ತವನ್ನು ಇವತ್ತು ನಾವು ಈ ಐದು ಕುಟುಂಬ ಮತ್ತು ಒಂದು ಭಾಗಶಃ ಒಂದು ಹಾಗೂ ಹೂವಗೌಡರಿಗೆ ವಿತರಣೆ ಮಾಡೋದ್ರ ಮೂಲಕ ಅಲ್ಲಿ ಒಂದು ಪಾರದರ್ಶಕತೆನ ಉಳಿಸ್ಕೊಂಡಿದ್ದೇವೆ. ಮುಂದೂ ಕೂಡ ನಮ್ಮ ಸಂಘದವರು ನಮ್ಮ ಸಮಾಜದ ಇಂಥ ಒಂದು ದುರ್ಘಟನೆಗಳಿಗೆ ಆಗೋದು ಬೇಡ. ಆದರೂ ಕೂಡ ಅಂತ ಸಂಭವಿಸಿದಾಗ ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ, ನೀವು ಯಾವುದೂ ಹೆದರೋದು ಬೇಡ. ಮತ್ತು ಸರ್ಕಾರ ಕೂಡ ಆದಷ್ಟು ಬೇಗ ಮನೆಯನ್ನು ಕಳ್ಕೊಂಡಂಥ ಎಲ್ಲ ಒಂದು ಸಂತ್ರಸ್ತರಿಗೆ ಸ್ವತಃ ಜಾಗ ನೀಡಿ ಮನೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಿದ್ದೇವೆ.
ಈ ಸಂದರ್ಭದಲ್ಲಿ ಸಂಘವು ಮೃತ ಸಣ್ಣಿಗೌಡರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿತು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷೆ ನೂತನಗೌಡ, ಕಾರ್ಯದರ್ಶಿ ಅರುಣ್ ಗೌಡ, ಸಂಘದ ನಿಕಟಪೂರ್ವ ಅಧ್ಯಕ್ಷ ಆರ್ಪಿ ಗೌಡ, ಪದಾಧಿಕಾರಿಗಳಾದ ಬಿಎಸ್ ಗೌಡ, ಹೇಮಲತಾ ಗೌಡ, ನಿವೃತ್ತ ಎಎಸ್ಐ ನಾರಾಯಣಗೌಡ ಹಾಗೂ ಗ್ರಾಮಸ್ಥರು ಇದ್ದರು. Canara Plus News, Ankola.